ನೀವು ಮಾಡ್ಬಿಡಿ, ನೀವು ಮಾಡ್ಬಿಡಿ ಸ್ವಾಮಿ.
ಅವನೇ ಟಚ್ ಮಾಡ್ತಾರೆ. ಬೋಳಿ ಮಗನೇ, ಬೋಳಿ ಮಗನೇ, ಬಂದ ನಾನು ಮಾತಾಡ್ತೀನಿ.
ದುಡ್ಡು ಕೇಳಿದ್ರು ಕಣ ಬೋಳಿ ಮಗನೇ.
ಕೊಟ್ಟಿಲ್ವಾ ನೀನು? ಕೊಟ್ಟಿಲ್ವಾ ನೀನು?
ಏ ಇರ್ರಿ, ಹೊಡೀರಿ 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 ಹೊಡೀರಿ.
ವಿಡಿಯೋ ಎಲ್ಲ ಮಾಡ್ತಾ ಇರೋದು ಏನ್ ಮಾಡ್ದ ಅಂತ ಕೇಳ್ಬೇಕು.
ಆಯ್ತು ಬಿಡ್ರಿ. ಲೇಡೀಸ್ ಹೆಂಗ್ರಿ ಮಾಡ್ತೀರಾ? ಲೇಡೀಸ್ ಹೆಂಗ್ ಹೊಡಿತೀರಾ? ಲೇಡೀಸ್ ಹೆಂಗ್ ಹೊಡಿತೀರಾ? ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ?
ಅವ್ನು ಯಾರು ಏನ್
ಆಯ್ತು, ಲೇಡೀಸ್ ಮೇಲೆ ಕೈ ಮಾಡ್ತಾರಾ?
ಹೊಡಿಬೋದಾ?
ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಫಸ್ಟ್ ಅವರಲ್ಲ, ನೀವು ಅವ್ರು ಹೊಡೆದಿದ್ದು. ಇರ್ರಿ. ಬಿಡ್ರಿ, ಜಾಗ ಬಿಡ್ರಿ, ಆಯ್ತು ಬಿಡ್ರಿ. ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಟ್ಟು. ಇರ್ರಿ ಇರ್ರಿ, ಸುಮ್ನೆ ಇರ್ರಿ, ಸುಮ್ನೆ. ಓಯ್. ಇರ್ರಿ, ಯಾಕೆ ಯಾಕೆ ಇರ್ರಿ ಮುಟ್ಲಿ.